ಮೊದಲನೇದಾಗಿ ಮಾರುತ ಸಿನಿಮಾದಲ್ಲಿ ನನಗೆ ಫಸ್ಟ್ ಚಾನ್ಸ್ ಕೊಟ್ಟಿದ್ದಕ್ಕೆ ಪ್ರೊಡ್ಯೂಸರ್ಸ್ ರಮೇಶ್ ಯಾದವ್ ಹಾಗೂ ಹಾಗೂ ಮಂಜು ಸರ್ ಅವ್ರಿಗೆ thank you ಹೇಳೋಕ್ಕೆ ಇಷ್ಟಪಡ್ತೀನಿ. ಯಾಕಂದರೆ ಇದು ನಾರಾಯಣ್ ಸರ್ ಜೊತೆ ಒಂದು ಡಿಸ್ಕಷನ್ ನಡೀತಾ ಇತ್ತು. ಡಿಸ್ಕಷನ್ ನಡೆದು ನನಗೆ ಒಂದು ಮಾತ್ರ ನ್ಯೂಸ್ ಬರ್ತಾ ಇತ್ತು, ಫೋರ್ ಬ್ಲಾಕ್ ಆಫೀಸಲ್ಲಿ ಏನೋ ಪ್ಲ್ಯಾನ್ ಮಾಡ್ತಾರೆ ಇವರು ದೊಡ್ಡದಾಗೆ ಅಂತ. ನನಗೆ ಕ್ಯೂರಿಯಾಸಿಟಿ, ಯಾರಿಗೆ ಸಿನಿಮಾ ಮಾಡ್ತಾರೆ ಅಂತ. ಅದೊಂದು ಇಬ್ಬರು ಮೂರು ಜನಕ್ಕೆ ಫಸ್ಟ್ ಕೇಳಿದ್ರು. ರಮೇಶ್ ಯಾದವ್ ಸರ್ ನಿನ್ನ ನಾಪ್ಕ ಇದೆ, ಶ್ರೇಯಸ್ಗೆ ಚೆನ್ನಾಗಿರುತ್ತೆ ಸರ್ ಇದು, ಶ್ರೇಯಸ್ ಹಾಕೋಣ ಈ ಸಿನಿಮಾದಲ್ಲಿ ಅಂತ ನನಗೊಂದು ಚಾನ್ಸ್ ಕೊಟ್ಟರು. So I am very grateful for that. ಹಾಗೆ ನಮ್ಮ ತಂದೆಯವ್ರಿಗೂ ಹಾಗೂ ರಮೇಶ್ ಯಾದವ್ ಸರ್ಗೆ ನಾನು thank you. Next Narayan sir, ಚಿಕ್ಕ ವಯಸ್ಸಿಂದ ನಾನು ನೋಡ್ಕೊಂಬಂದಿರೋ ಒಂದು ಲೆಜೆಂಡರಿ ಡೈರೆಕ್ಟರ್ ಅಂತ ಹೇಳಿದ್ರೆ ಖಂಡಿತವಾಗ್ಲೂ ಅದು ತಪ್ಪಾಗಲ್ಲ. ಯಾಕಂದರೆ ನಮ್ಮ ಬಾಸ್ ವಿಷ್ಣು ಸರ್ಗೆ ಸೂಪರ್ ಡೂಪರ್ ಹಿಟ್ ಕಾಂಬಿನೇಷನ್ಸ್ ಇರುತ್ತೆ ನಾರಾಯಣ್ ಸರ್ ಜೊತೆಗೆ. ಸೊ ಅವ್ರ ಜೊತೆ ಒಂದು ಸಿನಿಮಾ ಮಾಡಿದ್ರೆ I think ಒಂದು ಪುಣ್ಯ ಅಂತ ಹೇಳಕ್ ಇಷ್ಟಪಡ್ತೀನಿ. ಯಾಕಂದರೆ ನಾನು ನಾರಾಯಣ್ ಸರ್ ಜೊತೆ ಸಿನಿಮಾ ಮಾಡ್ತಾ ಇದ್ದೀನಿ ಅಂತ ನನಗೆ ಹೇಳಿದಾಗ ನಂಗೆ ತುಂಬ ಜನ ಹೇಳಿದ್ ಒಂದೇ ಅಂತ ಏನು ಅಂತ ಹೇಳಿದ್ರೆ, ಒಬ್ಬ ಆ್ಯಕ್ಟರ್ ಆಗಿ ತುಂಬ ತುಂಬ ಇಂಪ್ರೂವ್ ಆಗ್ತೆ, ಆ ಆ್ಯಕ್ಟರ್ ಆಗಿ ತುಂಬ ಕಲಿತೆ, ಅವ್ರ ಹತ್ರ ಒಂದು ಸ್ಕೂಲ್ ಇದ್ದಂಗೆ ಅದು. ಸೊ ಅವ್ರ ಹತ್ರ ಒಂದು ಡಿಸಿಪ್ಲಿನ್ ಆಗಲಿ, ಒಂದು ಪರ್ಫಾರ್ಮೆನ್ಸ್ ಆಗಲಿ, ಹೇಗೆ ಮಾಡಬೇಕು, ಹೇಗೆ ನಡ್ಕೋಬೇಕು ಅಂತ ತುಂಬ ಚೆನ್ನಾಗಿ ಹೇಳ್ಕೊಡ್ತಾರೆ ಅಂತ ಹೇಳಿದ್ರು. ಸೊ ನಿಜವಾಗ್ಲೂ thank you sir. ಯಾಕಂದರೆ ಎಲ್ಲೋ ಚಿಕ್ಕ ಚಿಕ್ಕ ತಪ್ಪುಗಳು ಮಾಡಿದಾಗ ಅದನ್ನು ತಿದ್ದಿ ಒಂದೊಂದು ಪುಟ್ ಪುಟ್ ಎಕ್ಸ್ಪ್ರೆಷನ್ಸ್ ಹೇಳ್ಕೊಡ್ತಾರೆ. ಇವಾಗ ಏನೋ ಒಂದು ಟೇಕಲ್ಲಿ ಏನೋ ಒಂದು ರೀತಿ ಮಾಡ್ತಾ ಇರುತ್ತೆ, ಇದಲ್ಲ ಅಂತ ಅವರೇ ಬಂದು ಅವರೇ ಆ್ಯಕ್ಟ್ ಮಾಡಿ ತೋರಿಸ್ತಾರೆ. ನನ್ನ ಕೆರಿಯರಲ್ಲಿ ಫಸ್ಟ್ ಟೈಮ್ ಒಬ್ರು ಡೈರೆಕ್ಟರ್ ಆ್ಯಕ್ಟ್ ಮಾಡಿ ತೋರಿಸೋದಂದ್ರೆ ನೀವೇ sir. So thank you. So ನನಗೆ ತುಂಬ ಅದು ಈಸಿ ಆಯಿತು ಕಲಿಯೋಕ್ಕೆ. ಅದು ನೆಕ್ಸ್ಟ್ ಬರ್ಬೇಕಂತ ಹೇಳಿದ್ರೆ ಹ್ಮ್ ವಿಜಿ ಸರ್ ಬಗ್ಗೆ ಹೇಳ್ಬೇಕಂತ ಹೇಳಿದ್ರೆ ಒಂದು ಆಲ್ಮೋಸ್ಟ್ ಒಂದು ಹನ್ನೆರಡು ವರ್ಷದಿಂದ ಪರಿಚಯ ಅನ್ಸುತ್ತೆ ಅವರು. ಆಲ್ಮೋಸ್ಟ್ ನನ್ನ ಚಿಕ್ಕ ವಯಸ್ಸಿಂದ ನೋಡ್ಯಾರ ಅವರು. ಸೊ ಅವ್ರ ಜೊತೆ ಸ್ಕ್ರೀನ್ ಶೇರ್ ಮಾಡೋದು ಅಂದಾಗೆ ನನಗೆ I think ಚಿಕ್ಕ ವಯಸ್ಸಲ್ಲಿ he's my hero. I have grown up watching his movies. So ಅವ್ರ ಜೊತೆ ಸ್ಕ್ರೀನ್ ಶೇರ್ ಮಾಡ್ತಾ ಖಂಡಿತ ಒಂದು ಖುಷಿ ಇದ್ದೇ ಇರುತ್ತೆ. ಬಟ್ ಏನ್ ಮಾಡ್ತೀವಿ ಅನ್ನೋದು ಒಂದು ಒಂದು ತಲೆಯಲ್ಲಿ ಒಂದು ಇದ್ದೇ ಇರುತ್ತೆ, ಏನ್ ಮಾಡ್ತೀವಿ ಅವ್ರ ಜೊತೆ ಅವ್ರ ಜೊತೆ ಸೇರ್ಕೊಂಡಾಗ ಏನೋ ಒಂದು ಕ್ರೇಜಿಯಾಗಿ ಮಾಡಬೇಕು ಅಂತ. So he's been very supportive. ಯಾವಾಗಲೂ ಅವ್ರು ಹೇಳ್ತಿರ್ತಾರೆ, ಶ್ರೇಯಸ್ ಈ ಥರ ಏನೋ ಮಾಡು, ಆ ಥರ ಏನೋ ಮಾಡು ಅಂತ. ನನಗೆ ಯಾವಾಗಲೂ ಕಾಲ್ ಹಿಮ್ ಅಣ್ಣ ಅಂತ. So lots of love for him. Thank you, thank you ಅಣ್ಣ. ತುಂಬ ಪ್ರೀತಿಯಿಂದ ನೀವು ಸೆಟ್ಟಲ್ಲಿ ಕೆಲವು ಸತಿ ಈ ಥರ ಮಾಡು ಅಂತ ಹೇಳ್ಕೊಟ್ಟು ಒಂದು ಸಪೋರ್ಟ್ ಮಾಡಿದ್ದಕ್ಕೆ I am very very thankful. ಒಬ್ಬ ಸ್ಟಾರ್ ಬಂದು ನಿಂತ್ಕೊಂಡು ಕೆಲವು ಸತಿ ಸಜೆಷನ್ಸ್ ಶಾರ್ಟ್ಸ್ ತೆಗಿತಾರೆ. ಸಜೆಷನ್ ಶಾರ್ಟ್ಸಲ್ಲಿ ಯೂಶುವಲ್ ಆಗಿ ಸ್ಟಾರ್ ನಿಲ್ಲಲ್ಲ, ಯಾವಾಗಲೂ ನಿನ್ನೊಬ್ರನ್ನ ಪ್ಲೇಸ್ ಮಾಡ್ತೀವಿ. ಬಟ್ ವಿಜಯ್ ಸರ್ ಒಂದೇ ಮಾತು ಹೇಳಿದ್ದು, ನಾನು ನೀನು ನಿಂತ್ಕೋತೀನಿ ಸಜೆಷನ್ ಶಾರ್ಟ್ಸ್ಕೊಂಡು ನಿನ್ಗೊಂದು ಫೀಲ್ ಸಿಗುತ್ತೆ ಅಂತ. So it's very helpful for me in acting. So thank you, thank you Vijay sir. ಹಾಗೆ ದಾಸ್ ಸರ್, ನಮ್ಮ ಕ್ಯಾಮರಾಮನ್ ದಾಸ್ ಸರ್ ಅವರು, ಏನಿಲ್ಲ ಅವರು ಆರಾಮಾಗೆ ನೀಟಾಗಿ ಒಂಚೂರು ನಾವು ಚಿಲ್ಲಾಗಿದ್ರೆ ಹೆಂಗಿದೆ ನೀವು ಪೊಸಿಷನ್ ನಾವು ತೆಕ್ಕೋತೀವಿ, ಒಂದು ಪೊಸಿಷನ್ ಕೊಡ್ತಾ ಇದ್ರು, ನೀವು ಓಡಾಡಿ ನಾನು ಕವರ್ ಮಾಡ್ಕೋತೀನಿ ಅಂತ ಹೇಳಿದರು. So thank you Das sir. ಹಾಗೆ ಎಲ್ಲ ಟೆಕ್ನಿಷಿಯನ್ಸ್ಗೂ ನಿಜವಾಗ್ಲೂ thank you ಹೇಳಕ್ಕೆ ಇಷ್ಟಪಡ್ತೀನಿ. ಜೊತೆಗೆ ಈ ಸಿನಿಮಾದಲ್ಲಿ ಆಲ್ರೆಡಿ ನಾನು ಹೇಳ್ಬಾರ್ದ ಹೇಳ್ಬಾರ್ದ ಅನ್ಕೊಂಡಿದ್ದೆ, ಬಟ್ ಆಲ್ರೆಡಿ ಸ್ಕ್ರೀನ್ ಮೇಲೆ ಬಂದಿದೆ. ಹಲವಾರು ಕಲಾವಿದರಿದ್ದಾರೆ ಈ ಸಿನಿಮಾದಲ್ಲಿ.
ಶರತ್ ಲೋಹಿತಾಶ್ವ ಸರ್ ಇದ್ದಾರೆ, ತಾರಮ್ಮ ಇದ್ದಾರೆ, ಪ್ರಮೋದ್ ಶೆಟ್ರ್ ಇದ್ದಾರೆ, ಕಮಿಡಿಯನ್ ಗಿರಿ ಅವರಿದ್ದಾರೆ, ಆಮೇಲೆ ಸುಜಯ್ ಶಾಸ್ತ್ರಿ ಇದ್ದಾರೆ, ಮಂಜು ಪಾವಗಡ ಇದ್ದಾರೆ, ನಿಶ್ವಿಕ್ ಅವರಿದ್ದಾರೆ, ರವಿ ಸರ್ ಇದ್ದಾರೆ. ಸೊ ಇಷ್ಟು ಜನ ಕ್ಯಾಶ್ ಸಿಕ್ಕಿದಾಗ ಅವ್ರ ಪಕ್ಕ ಆಕ್ಟ್ ಮಾಡ್ಬೇಕಂದ್ರೆ ಸೀನ್ಸ್ ತುಂಬಾ ಚೆನ್ನಾಗಿ ಬರುತ್ತೆ. ಒಳ್ಳೆ ಆಕ್ಟರ್ಸ್ ಇದ್ದಾಗ ಯಾವಾಗಲೂ ಸೀನ್ಸ್ ತುಂಬಾ ಚೆನ್ನಾಗಿ ಬರುತ್ತೆ ಅಂತ ನಂಬ್ತೀನಿ. ಸೊ ಇವರೆಲ್ಲರ ಮಧ್ಯ ಆಕ್ಟ್ ಮಾಡೋ ಒಂದು ಅವಕಾಶ ಮಾಡ್ಕೊಟ್ಟಿದ್ದು ಇಡೀ ಟೀಮ್ಗೆ ನನ್ನ ಕಡೆಯಿಂದ ನಿಜವಾಗ್ಲೂ I am very very grateful. It means a lot. ನಿಜವಾಗ್ಲೂ ಖುಷಿ ಆಗುತ್ತೆ ಒಬ್ಬ ಒಬ್ಬ ಯಂಗ್ ಆಕ್ಟರ್ಗೆ ಒಬ್ಬ ದೊಡ್ಡ ದೊಡ್ಡ ಸೀನಿಯರ್ಸು, ಸ್ಟಾರ್ಸು, ಲೆಜೆಂಡರಿ ಆಕ್ಟರ್ಸ್ ಇಲ್ಲ ಟೆಕ್ನಿಷಿಯನ್ ಜೊತೆ ಕೆಲಸ ಮಾಡ್ಬೇಕಾದ್ರೆ ತುಂಬಾ ತುಂಬಾ ಕಲಿಯೋ ಅವಕಾಶ ಸಿಗುತ್ತೆ ಅಂತ ನಾನು ನಂಬ್ತೀನಿ. ನಾನು ಕಲ್ತಿದ್ದೀನಿ ಕೂಡ. So thank you. I have good hopes on this movie. ಯಾಕಂದ್ರೆ ಒಂದು ಪಕ್ಕಾ ಫ್ಯಾಮಿಲಿ ಎಂಟರ್ಟೈನರ್ ಅಂತ ನಾನು ಹೇಳ್ತೀನಿ. ಕತೆ ಬಗ್ಗೆ ಹೆಚ್ಚಾಗಿ ನಾನು ಹೇಳೋಕ್ಕಲ್ಲ, ಅದನ್ನ ಸರ್ ಹೇಳ್ತಾರೆ. ಸೊ thank you ಎಲ್ಲರಿಗೂ, thank you.
ಇಲ್ಲಿ ಎಲ್ಲರಿಗೂ ಒಂದು ಸಾಷ್ಟಾಂಗ ನಮಸ್ಕಾರ ನನ್ನ ಕಡೆಯಿಂದ. ನಾನು ನಿಮ್ಮ ಕ್ವೆಶನ್ ಆನ್ಸರ್ ಮಾಡ್ತೀನಿ. ಅದಕ್ಕೂ ಮುಂಚೆ ಆ, ಈ ಸಿನಿಮಾ ಅನ್ನೋ ಒಂದು ಪ್ರಾಸೆಸ್ ಏನೇ ಒಂದು ದೊಡ್ಡ ಸೆಲೆಬ್ರೇಷನ್ ತರ ಅನ್ಸುತ್ತೆ. ಸಿನಿಮಾ ಮಾಡೋದೇನೆ ಒಂದು ದೊಡ್ಡ ಸಂಭ್ರಮ. ಆ, ಒಂದು ನಾನು ಅಲ್ಲದೆ ಇರುವಂತ ಒಂದು ಪಾತ್ರನ ಕ್ಯಾಮ್ರಾ ಮುಂದೆ ಬಂದು ನಿಂತು ಅದನ್ನ ನಿಭಾಯಿಸೋದಿದೆಯಲ್ಲ, ಅದಕ್ಕೆ ಅದು ಪರ್ಸ್ನಲಿ ನನಗೆ ತುಂಬಾ ಒಂದು ಸ್- ಖುಷಿಯನ್ನ ತಂದು ಕೊಡುತ್ತೆ. ನಂತರ ಅದನ್ನ ಬಂದು ನಿಮ್ ಜೊತೆಗೆ ಶೇರ್ ಮಾಡ್ಕೊಳ್ಳೋದಿದೆ ಅಲ್ಲ, ಅದು ಇನ್ನೂ ಒಂದು ದೊಡ್ಡ ಸಂಭ್ರಮ ನನ್ಗೆ. ಸೊ ತುಂಬಾನೇ ಖುಷಿ ಆಗ್ತಾ ಇದೆ, ಮತ್ತೊಂದು ಸಿನಿಮಾ ಜೊತೆಗೆ ನಿಮ್ ಮುಂದೆ ಬಂದು ನಿಂತಿದ್ದೀನಿ. ನಮ್ಮ ಪೂರ್ತಿ ಮಾರುತ ಚಿತ್ರ ತಂಡದ ಜೊತೆಗೆ ಇಲ್ಲಿ ಬಂದು ನಿಂತಿದ್ದೀನಿ. ನಾನು ಕೂಡ ನಿಮ್ಮಷ್ಟೇ ಕಾತುರತೆಯಿಂದ ಕಾಯ್ತಾ ಇದ್ದೆ ಸಾಂಗ್ ಅನ್ನ ನೋಡೋದಕ್ಕೆ. ತುಂಬಾನೇ ಖುಷಿ ಆಯ್ತು ಅಷ್ಟು ಒಂದು ಎನರ್ಜೆಟಿಕ್ ಸಾಂಗ್ ಅನ್ನ, ಅದನ್ನು ನಮ್ಮ ಜೈಜಾಂಟಿಕ್ ಹೀರೋ ವಿಜಯ್ ಸರ್ನ ಸ್ಕ್ರೀನ್ ಮೇಲೆ ನೋಡೋದೇನೆ ತುಂಬಾನೇ ಎಕ್ಸೈಟಿಂಗ್ ಅನ್ಸುತ್ತೆ ಸರ್. ನಿಮ್ಮಂತ ಸ್ಟಾರ್ಸ್ ಜೊತೆಗೆ ಕೆಲಸ ಮಾಡುವಾಗ ಒಂದು ಪರ್ಸ್ಪೆಕ್ಟಿವ್ ಜೊತೆಗೆ ನಾವು ಬರ್ತೀವಿ. ಆಮ್, ನಿಮ್ಮನ್ನ ಸ್ಕ್ರೀನ್ ಅಲ್ಲಿ ಒಂದ್ ರೀತಿಯಲ್ಲಿ ನೋಡಿರ್ತೀವಿ ಅಂಡ್ I guess ಇವ್ರು ಹೀಗಿರ್ತಾರೇನೋ ಹೀಗಿರ್ತಾರೇನೋ ಅಂತ ಅನ್ಸ್ತಾ ಇರುತ್ತೆ. But personally he's very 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 sweet. <laughs> Thank you so much sir for such a beautiful experience. ನಾನು ಆನ್ ಕ್ಯಾಮ್ರಾ ನಿಮ್ ಜೊತೆ ಸ್ಕ್ರೀನ್ ಶೇರ್ ಮಾಡ್ಕೊಳ್ಳೋದನ್ನ ಎಷ್ಟು ಎಂಜಾಯ್ ಮಾಡಿದ್ನೋ ಅಷ್ಟೇ ಆಫ್ ಕ್ಯಾಮ್ರಾ ನಾವು ಅವ್ರ ಎಕ್ಸ್ಪೀರಿಯನ್ಸ್ ಶೇರ್ ಮಾಡ್ಕೊಳ್ಳೋದಾಗ್ಲಿ ತುಂಬಾ ಕೂತು ಮಾತಾಡಿದೀವಿ. So thank you so much for really being very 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 sweet. ಈ ಸಿನಿಮಾದಲ್ಲಿ ಒಬ್ರಿಗಿಂತ ಒಬ್ರು ದಿಗ್ಗಜರಿದ್ದಾರೆ. ನಮ್ಮ director S Narayan sir, thank you so much sir. ನನಗೆ ನಿಮ್ಮ ಚಿತ್ರದಲ್ಲಿ ಒಂದು ಪಾತ್ರದಲ್ಲಿ ಅಭಿನಯ ಮಾಡೋದಕ್ಕೆ ಅಪಾರ್ಚುನಿಟಿ ಕೊಟ್ಟಿದ್ದಕ್ಕೆ, ನಿಮ್ ಜೊತೆ ಕೆಲಸ ಮಾಡೋದಕ್ಕೆ ಅಪಾರ್ಚುನಿಟಿ ಕೊಟ್ಟಿದ್ದಕ್ಕೆ ತುಂಬಾನೇ ಖುಷಿ ಆಯ್ತು. ಅಂಡ್ ತುಂಬಾನೇ ಕಲ್ತಿದ್ದೀನಿ ನಾನು ನಿಮ್ಮಿಂದ. ಆ ಇದು ಮೊದಲನೇ ದಿನ ನಾವು ಅವ್ರ ಜೊತೆ ಸಿಗ್ತಾ ಇರೋದು, ಸೊ ತುಂಬಾ ಎಕ್ಸ್ಪೀರಿಯನ್ಸ್ ಗಳನ್ನ ಹಂಚ್ಕೋತೀವಿ. ಮತ್ತೆ ಆ ಶ್ರೇಯಸ್ ತುಂಬಾ ಕಾಟ ಕೊಟ್ಟಿದ್ದಾರೆ, ಅದನ್ನು ಕೂಡ ಹಂಚ್ಕೊಂತೀನಿ ಎಲ್ಲ.
ಹಾಗೆ ಆಮ್, ನಮ್ಮ Manju sir and Ramesh Yadav sir ಅವರ ಸಪೋರ್ಟ್ ಇಲ್ಲದೆ ಇದ್ದಿದ್ರೆ ಆ, ನಾವಿಲ್ಲಿ ಇವತ್ತು ನಿಮ್ ಮುಂದೆ ನಿಂತಿರ್ತಾ ಇರ್ಲಿಲ್ಲ. ನಮ್ಮ ದಾಸ್ ಸರ್ ನಾವಿರೋದಕ್ಕಿಂತ ತುಂಬಾನೇ ಬ್ಯೂಟಿಫುಲ್ ಆಗಿ ನಮ್ಮನ್ನ ಸ್ಕ್ರೀನ್ ಮೇಲೆ ತೋರಿಸ್ತಾರೆ, ತುಂಬಾನೇ ಬ್ಯೂಟಿಫುಲ್ ಫ್ರೇಮ್ಸ್ ಜೊತೆಗೆ ತೋರಿಸ್ತಾರೆ. So thank you so much sir. ಎಲ್ಲದನ್ನು ನಿಮ್ಮ ಜೊತೆಗೆ ಇನ್ನು ಮುಂದೆ ಹಂಚ್ಕೋತಾ ಇರ್ತೀವಿ. ಆ ನನಗೆ ಎಷ್ಟು ಈ ಸಾಂಗ್ ಇಷ್ಟ ಆಯ್ತೋ ಆ, ನಿಮ್ಗೂ ಕೂಡ ಅಷ್ಟೇ ಇಷ್ಟ ಆಯ್ತು ಅಂತ ಅನ್ಕೊಂಡಿದೀನಿ. ಅಂಡ್ ತುಂಬಾನೇ ಒಂದು ಇನ್ನೋಸೆಂಟ್ ಆದಂತ ಪಾತ್ರ ಮಾಡೋದಕ್ಕೆ ನನ್ಗೆ ಈ ಸಿನಿಮಾದಲ್ಲಿ ಸಿಕ್ಕಿದೆ. ಆಮ್, ಒಂದು ಗರ್ಲ್ ನೆಕ್ಸ್ಟ್ ಡೋರ್ ಅಂಡ್ ತುಂಬಾನೇ ಆಮ್, ಎಲ್ಲರಿಗೂ ಇಷ್ಟ ಆಗುವಂತ ಪಾತ್ರ ಇದು. ಆ ನಿಮ್ಗೂ ಕೂಡ ಇಷ್ಟ ಆಗುತ್ತೆ ಅಂತ ಅನ್ಕೊಂಡಿದೀನಿ. And thank you so much ನೀವೆಲ್ಲ ಇವತ್ತು ನಿಮ್ ಸಮಯನ ನಮ್ಗೆ ಕೊಟ್ಟಿದ್ದಕ್ಕೆ. ಇನ್ನು ಉಳಿದಿದ್ದನ್ನ ಶ್ರೇಯಸ್ ಮಾತಾಡ್ತಾರೆ. Thank you.
ಇದು ನನಗೂ ಏನು ಮಾತಾಡ್ಬೇಕು ಅರ್ಥ ಆಗ್ತಾ ಇಲ್ಲ. ಬಟ್ ಈ ಸಿನಿಮಾ ಕೊಟ್ಟದಕ್ಕೆ ನಮ್ಮ ಗುರುಡಾಗಿ ಸಾರ್ ನಮ್ಗೆ ತುಂಬ ಸಂತೋಷ. ಈ ಸಿನಿಮಾ ಕೆಲಸ ಮಾಡಿದ್ರಲ್ಲ, ಒಂದೊಂದು ಸೀನು ಅಷ್ಟು ಚೆನ್ನಾಗಿ, ಅದು ಹೇಳ್ಬಾರ್ದು. ಅದವತ್ತು ಕೆಲಸ ಮಾಡಿ ಅಷ್ಟು ಈಸಿ ಬೇರೆ ಯಾರಕ್ಕೂ ನಾನು ಮಾಡಿಲ್ಲ, ಅಷ್ಟು ಈಸಿ ಅದು ನನಗೆ. ಅಷ್ಟು ತುಂಬ ಚೆನ್ನಾಗಿದೆ, ತುಂಬ ಚೆನ್ನಾಗಿ ಬಂದ ಸಿನಿಮಾ. ಡಿ ಎ ನಡೀತಾ ಇದೆ. ತುಂಬ ಸೀನ್ ಮಾಡುವುದು ಒಂದು ಡಿ ಎ ಮಾಡ್ತಾ ಮಾಡ್ತಾ ನಮ್ಗೆ ಒಂಥರ ಖುಷಿ ಆಗ್ತದೆ. ಅಷ್ಟು ಚೆನ್ನಾಗಿ ಖರ್ಚು ಮಾಡಿದ್ದಾರೆ ನಮ್ಮ producers Manju sir and Ramesh ಅದು. ಆಮೇಲೆ ವಿಜಯ್ ಸರ್ ಹೇಳಲೇಬೇಡ, ಅವರು ಎಮೋಷನ್ಸ್, ಅವರು ಲುಕ್ ಮಾಡಿ ನಾನು ಹೇಳ್ತಾ ಇದ್ದೆ, ಏನು ಸರ್ ಕಣ್ಣು ಅಷ್ಟು ಚೆನ್ನಾಗಿ ಕಾಣ್ತದೆ. ತುಂಬ ಹ್ಯಾಪಿ. ನಮ್ಮ ಬೃಂದ ಆಗಲಿ, ನಮ್ಮ ಶ್ರೇಯಸ್ ಆಗಲಿ, ಎಲ್ಲರೂ ಚೆನ್ನಾಗಿದೆ, ಚೆನ್ನಾಗಿ ಬಂದಿದೆ ಸಿನಿಮಾ, ಚೆನ್ನಾಗುತ್ತೆ. God bless.
ಮೊದಲನೇದಾಗಿ ಎಸ್ ನಾರಾಯಣ ನನ್ನ ಬ್ಯಾನರ್ ಮೂರನೇ ಸಿನಿಮಾ. ಮೊದಲನೇ ಸಿನಿಮಾ ಜಮೀನ್ದಾರು ಹಂಡ್ರೆಡ್ ಡೇಸು, ಶೈಲು ಐವತ್ತು ದಿನ. ಇದು ಮಿನಿಮಮ್ ಐವತ್ತು ದಿನ ಹೋಗಲಿ, ಇವತ್ತು ಐವತ್ತು ದಿನ ಹೋದರೆ ಈ ಮುನ್ನೂರ ಅರವತ್ತೈದು ದಿನ ಹೋದಾಗೆ ಇವತ್ತಿನ ಪರಿಸ್ಥಿತಿಯಲ್ಲಿ ತುಂಬ ಚೆನ್ನಾಗಿ ಮಾಡಿಕೊಟ್ಟಿದ್ದಾರೆ. ಇನ್ನು ನಮ್ಮ ಸ್ಯಾಂಡಲ್ ಸಾಗ ನಮ್ಮ ವಿಜಿ ಅವರ ಮೂರನೇ ಸಿನಿಮಾ. ಮೊದಲು ವಿಜಿ ಚಿತ್ರ ಚಿತ್ರ ಮಾಡ್ಬೇಕಾದ್ರೆ ಡೈರೆಕ್ಟರ್ ಹಾಕಿದ ಮುಂಚೆ ಸ್ವಲ್ಪ ಆಟ ಆಡ್ಕೊಂಡು, ಇವಾಗ ಕ್ಯಾರವನ್ ತರ್ಸೋದು ವೇಸ್ಟ್ ಇವರಿಗೆ. ಬಂದು ಬೆಳಿಗ್ಗೆ ಮೇಕಪ್ ಹಾಕ್ಬಿಟ್ರೆ ತಿರ್ಗಿ ಹೋಗಲ್ಲ. ಡೈರೆಕ್ಟ್ರು ನನಗೆ ಎಪ್ಪತ್ತೆಂಟು ದಿನ ಪ್ರೋಗ್ರಾಮ್ ಕೊಟ್ಟು, ನಾನು ಹೇಳಿದೆ ಏನು ಸರ್ ಇಷ್ಟೊಂದು ಕೊಡ್ತೀರಾ ಅಂದರು. ಸರ್ ಈ ಸಿನಿಮಾಗೆ ಅಷ್ಟು ಬೇಕಾಗುತ್ತೆ ಅಂದರು. ಅರವತ್ನಾಲ್ಕು ದಿನಕ್ಕೆ ಅರವತ್ತೈದು ನಿಮಗೆ ಯಾಕೆ ಅಂದರೆ, ಸರ್ ವಿಜಯ್ ಅಲ್ಲಿ ಜೊತೇಲಿ ಇರ್ತಾರೆ ಸರ್, ಆಚೆ ಬೇಗ ಆಚೆ ಹೋಗಲ್ಲ, ಯಾವಾಗ ಅಲ್ಲಿ ಇರ್ತಾರೆ ಸರ್ ಸರ್ ಅಂದರು. ಯಾಕೆಂದರೆ ಒಂದು ಹೀರೋ ಕೋಪ್ರೇಷನ್ ಕೊಟ್ಟಾಗ ಚಿತ್ರ ಎಷ್ಟು ಬೇಗ ಕ್ಲೀನಾಗಿ ಆಗುತ್ತೆ, ಟೆಕ್ನಿಷಿಯನ್ ಇರ್ತಾರೆ, ಎಲ್ಲ ಪಟ ಪಟ ಮಾಡ್ತಾರೆ. ಇಲ್ಲಾಂದರೆ ಇತ್ತೀಚೆಗೆ ಕೆಲವು ನಮ್ಮ ಕಲಾವಿದರು ಗೊತ್ತಲ್ಲ, ಬಂದರೆ ಬರೋಕ್ಕೆ ಇಲ್ಲ, ಪ್ರೊಡ್ಯೂಸರ್ ಅಳ್ತಾ ಇರ್ತಾನೆ, ಅವನ ಪರಿಸ್ಥಿತಿ ಯಾವ ಮಟ್ಟದಲ್ಲಿ ಹಂಗಿದೆ. ಆ ವಿಷಯದಲ್ಲಿ ವಿಜಿ ಹ್ಯಾಟ್ಸ್ ಆಫ್. ಯಾವುದೇ ವಿಷಯದಲ್ಲಾಗಲಿ, ಆಮೇಲೆ ಕಾಸ್ಟ್ಯೂಮ್ ವಿಷಯದಲ್ಲಾಗಲಿ, ಏನೇ ತಗೋಬೇಕು ಅದು ಬೇಕಾ, ಡೂಪ್ ಬೇಕಾ, ಈ ಥರ ಬೇಕಾ, ಎಲ್ಲಿ ಉಳಿಬೇಕು, ಎಲ್ಲಿ ಖರ್ಚು ಮಾಡೋ ಖರ್ಚು ಮಾಡೋ ಕಡೆ ಮಾಡಿ, ಉಳಿಸೋ ಕಡೆ ಉಳಿಸಿ, ನಿರ್ಮಾಪಕ ಉಳಿಬೇಕು ಅಂತ ನಿಜ. ಯಾಕೆಂದರೆ ಚಿತ್ರರಂಗ ಪರಿಸ್ಥಿತಿ ಅವ್ರಿಗೆ ಗೊತ್ತು, ವಾಸ್ತವ ಏನಿದೆ ಅಂತ. ಆ ವಿಷಯದಲ್ಲಿ ತುಂಬ ಸಪೋರ್ಟ್ ಮಾಡೋರೆ. ಈ ಪಿಕ್ಚರ್ಗೂ ಅಷ್ಟೇ ಒನ್ ಆಫ್ the major ನಮಗೆ ಈ ಸಿನಿಮಾದಲ್ಲಿ ಈ ಈ ಪಾತ್ರ ಅದು ಬೇರೆ ಯಾರು ಮಾಡಿದ್ರು ಹೊರ್ತು ಆಗಲ್ಲ. ಏನೇ ಮಾಡಿದ್ರು ನೂರು ನಲ್ವತ್ತು ಮಾರ್ಕ್ಸ್ ಐವತ್ತು ಮಾರ್ಕ್ಸು, ವಿಜಯ್ ಮಾಡಿದ್ಕೆ ನಮಗೆ ತೊಂಬತ್ತು ಮಾರ್ಕ್ಸು ಫಸ್ಟ್ ರ್ಯಾಂಕ್ ಥರ ಕಾಣುತ್ತೆ. ಯಾಕೆಂದರೆ ಅವರೇ ಮಾಡಬೇಕು, ಬೇರೆ ಮಾಡೋಕ್ಕಾಗಲ್ಲ. ತುಂಬ ಮಾಡಿಕೊಟ್ಟು ನಮ್ಗೆ ಕೋಪ್ರೇಷನ್ ಕೊಟ್ಟರು. ನಿಮ್ಮ ಸಹಕಾರ ಸಂಪೂರ್ಣ ಇರಲಿ. ಯಾಕೆಂದರೆ ಅವ್ರಿಗೆ ಶ್ರೇಯಸ್ ಮೇಲೆ ಅಪಾರವಾದ ಪ್ರೀತಿ ಮತ್ತು ಗೌರವ. ನಂದು ಬಿಡಿ, ನಮ್ಮದು ಅವ್ರದ್ದು ಇದ್ದೇ ಇರ್ತದೆ, ಅವಾಗವಾಗ ರುಬ್ತಾ ಇರ್ತಾರೆ ನಮ್ಗೆ ಅವಾಗವಾಗ. ಅವ್ರ ಮೇಲೆ ಅಷ್ಟೊಂದು ಪ್ರೀತಿ.
ಇಲ್ಲ ಇಲ್ಲ ಪಾಪ ಆ ವೀರು ಅಂತ ಒಬ್ಬ ಹುಡುಗ ಇದ್ದಾನೆ, ಅವ್ನಿಗೆ ಪಿಕ್ಚರ್ ಮಾಡ್ತೀನಿ ಅಂತ ಹೇಳಿ ಎಂಟು ತಿಂಗಳಾಗಿ ಎಂಟು ತಿಂಗಳು ನಾನು ಪಾಪ ಅವ್ನು ಮೋಸ್ಟ್ಲಿ ಊರ ಊರೇ ಬಿಟ್ಬಿಡ್ತಾನೆ ಇನ್ನೇನು ಅವನು ಹೇಳ್ತಾನೆ ಇದ್ದಾರೆ ಮಾಡ್ತೀನಿ.
ಯಾಕೆ ಇವ್ರ ಇವ್ರ ಜೊತೆಲಿ ಇದ್ರಲ್ಲ, ಅವ್ರು ಬಿಟ್ಟಿಲ್ಲ, ಇವ್ರ ಜೊತೆ ಇದ್ರಿಂದ ಬಿಡ್ತಾ ಇಲ್ಲ. ನಾನು ಬಿಟ್ಟಿರ್ ಬೇರೆ ಆಗಿರೋದ್ರಿಂದ ಒಳ್ಳೇದಾಗಲಿ. ನಮ್ಮ ಮಗಂಗೆ ಬರೋದು ನಮ್ಮ ದಾಸು ದಾಸು ಮೊದಲನೇದಾಗಿ ನನ್ನ ಸಿನಿಮಾ ರಾಮ ಶಾಮ ಬಾಮ ಮಾಡಿದ್ರು, hundred and seventy five days. ಎರಡನೇ ಸಿನಿಮಾ ಇದು. ಒಳ್ಳೆ ಟೆಕ್ನಿಷಿಯನ್ನು, ತುಂಬ ಚೆನ್ನಾಗಿದ್ದಾರೆ. ನಾ ರಮೇಶ್ ಅದು ನಮ್ಮ ಸ್ನೇಹಿತರು, ತುಂಬ ನೀಟು, ತುಂಬ ಕ್ಲೀನು. ಯಾವುದೇ ವಿಷಯದಲ್ಲಾಗಲಿ ಒಂದು ರೂಪಾಯಿ ಆಸೆ ಬಿಡಲ್ಲ, ಒಂದು ರೂಪಾಯಿ ಇದು ಮಾಡಲ್ಲ ಅವರು. ನಾವು ಸಿನಿಮಾ ಮಾಡೋದಂದು ಅದಕ್ಕೆ ಒಂದು ಈಶಾ ಪ್ರೊಡಕ್ಷನ್ ಮಾಡಿ ಸುಮಾರು ಒಂದೇನು ಸರ್ ಒಂದು ಹತ್ತೆ ಮಾಡೋಣ, ಎಲ್ಲ ಲ್ಯಾಂಗ್ವೇಜ್ ಮಾಡೋಣ ಅಂತ ಹೇಳ್ಬಿಟ್ಟು ಕೈ ಹಾಕಿದ್ದೀವಿ. ಇನ್ನು Brinda already is very good artist, ತುಂಬ ಚೆನ್ನಾಗಿ ಎಲ್ಲ ರೀತಿಯಿಂದ ನಮಗೆ ಸಂಪೂರ್ಣ ಹೀಗೆ ಸಹಕಾರ ಕೊಟ್ಟಿದ್ದಾರೆ. Is very good. ಒಳ್ಳೆ ಇಡೀ ಟೀಮ್ ತುಂಬ ಚೆನ್ನಾಗಿ ಮಾಡಿದ್ದಾರೆ, ತುಂಬ ಚೆನ್ನಾಗಿ ಸಿನಿಮಾ ಬಂದಿದೆ. ನಂಗೆ ನಾರಾಯಣವರು ಮೇಲೆ ಒಂದು ನಂಬಿಕೆ ಏನಂದರೆ, ಅವ್ರ ಒಂದ್ಸತಿ ಕತೆ ಕೇಳಬೇಕು, ಅವ್ರ ಕತೆನೇ ನಾನು ಜಾಸ್ತಿ ಕೇಳ್ದೆ ಅವ್ರ ಹತ್ರ. ಯಾಕೆಂದರೆ ಅವ್ರಿಗೆ ಇವತ್ತಿಂದ ಏನು ಕೊಡಬೇಕು ಅಂತ ಇವತ್ತಿಂದ ಏನು ಕೆಲವರು ಹೇಳ್ತಾರೆ. ನನಗೂ ನನ್ನ ಮಗನಿಗೂ ಮಿಸ್ಟರ್ ಶ್ರೇಯಸ್ ಅವ್ರಿಗೆ ಜಗಳ ಮನೇಲಿ, ಟೆಕ್ನಿಷಿಯನ್ ಬಗ್ಗೆ ನಿನಗೇನು ಗೊತ್ತು ಇವತ್ತಿನ ಟ್ರೆಂಡ್ ಅದು. ಇವತ್ತಿನ ಟ್ರೆಂಡ್ಗಳೆಲ್ಲ ನಾನು ಇವತ್ತೆಲ್ಲ ಬಾಲ್ಗಳು ನೋಡ್ತಾ ಇದ್ದೀನಿ. ಫಸ್ಟ್ ಅವ್ರ ಬಾಲ್ ಹಾಕ್ದಾಗ ಎಲ್ಲ ಫೋರ್ ಫೋರ್ ಹೊಡೆದ್ಬಿಟ್ರು. ನಾಲ್ಕು ಬಾಲ್ ಒಂದು ಹೊಡಿತಾ ಇಲ್ಲ, ಎಲ್ಲ ಒಳ್ಳೆ ಹೇಳ್ದೆ ಚಿತ್ರರಂಗ ಅದೆಲ್ಲ ತಾಳ್ಮೆ ಇರಪ್ಪ. ಆ ಡೈಟ್ರಿಂಗೆ ಈ ಡೈಟ್ರಿಂಗ್ ಇವತ್ತು ಯಾವ ಡೈಟ್ರ್ ಹಾಕೋರು ಬಾಲ್ ಹಂಗೆ ಟಪಾಸ್ ಎಲ್ಲ ಪ್ರೊಡ್ಯೂಸರು ಆಗ್ತಾರೆ. ಅದಕ್ಕೆ ನಿಧಾನ ಬೇಕು. Gold is gold. ಇವತ್ತು ರಾಘವೇಂದ್ರ ಸಿನಿಮಾ ಮಾಡಲಿ, ಎಲ್ಲರಿಗಿಂತ ಚೆನ್ನಾಗಿ ಹೋಗ್ತದೆ, ನಾರಾಯಣ ಮಾಡ್ಬೇಕು. ಯಾಕಂದರೆ ಅವ್ರದ್ದೇ ಆದ ಒಂದು ಅವ್ರಿಗೆ ಗೊತ್ತಿರುತ್ತೆ, ಇವತ್ತಿನ ಅಪ್ಡೇಟ್ ಆಗಿರ್ತಾರೆ. ಯಾಕೆಂದರೆ ಅವರು ಹುಡುಗರು ಬಂದು ಎಲ್ಲರಿಗೂ ಅವ್ರಿಗೆ ಭಯ. ನಮ್ಮ ಎಲ್ಲ ಸೀನಿಯರ್ ಆರ್ಟಿಸ್ಟ್ಗಳು ದಯವಿಟ್ಟು ಸಪೋರ್ಟ್ ಮಾಡಬೇಕು ಇವತ್ತಿನ ಯೂತ್ಗೆ. ಯಾಕೆಂದರೆ ಒಂದು ಕಾಲದಲ್ಲಿ ಸೀನಿಯರ್ಗಳು ನಿಮ್ಗೆ ಯಾರು ಮಾಡಿದ್ರೋ ಚಿತ್ರರಂಗದಲ್ಲಿ ಅವತ್ತು ನಿಮಗೆ ಯಾರು ಮಾಡಿದ್ರು ಇವತ್ತು ಅಷ್ಟೊಂದು ಇಷ್ಟೊಂದು ಕಾಂಪಿಟೇಷನ್ ಇರಲಿಲ್ಲ. ಇವತ್ತು ತುಂಬ ಕಾಂಪಿಟೇಷನ್ನು. ಇವತ್ತು ಮಲಯಾಳಿ ಸಿನಿಮಾಗಳು ವಿಜಯ್ ಸರ್ ಹೇಳ್ದಂಗೆ ಹೆಂಗೆ ಹೋಗ್ತಾಯಿದೆ ಅಂದರೆ ತುಂಬ ಚೆನ್ನಾಗಿ ಹೋಗ್ತೈತೆ. ಅಂದರೆ ಅಲ್ಲೂ ಸೇಮ್ ಕನ್ನಡ ಪರಿಸ್ಥಿತಿನೇ ಇರೋದು. ಬೆರಳೆಣಿಕೆ ಸಿನಿಮಾ ಮಾತ್ರ ಅಲ್ಲೂ ಇಲ್ಲಿ ಹೋಗ್ತಾ ಇರೋದು. ಅಲ್ಲೂ ನೂರೈವತ್ತು ಸಿನಿಮಾ ಆಗ್ತದೆ, ತಮಿಳಲ್ಲೂ ಆಗ್ತದೆ, ತೆಲುಗು ಎಲ್ಲ ಚಿತ್ರರಂಗದ್ದು ಇದೇ ಪರಿಸ್ಥಿತಿ. ಇನ್ನು ಮುಂದಕ್ಕೆ ಎಲ್ಲರೂ ಕಲಾವಿದರು ಆಗ್ಬೋದು. ಮೊನ್ನೆ ಮೊನ್ನೆ ವಾಣಿಜ್ಯ ಮಂಡಳಿ ಇದೇ ಮೀಟಿಂಗ್ ಆಯಿತು, ಏನು ಮಾಡೋ ಚಿತ್ರರಂಗಕ್ಕೆ ಅಂದೆ. ಎಲ್ಲ ಫಸ್ಟ್ ಮೀಟಿಂಗ್ ಕರೀರಿ, ಕಲಾವಿದರು ನಿರ್ದೇಶಕರು ಕರೆದೆಲ್ಲ ಕರೆದೆ. ಆವಾಗ ಹೇಳ್ದೆ ನಿರ್ದೇಶಕರಿಗೆ, ಫಸ್ಟ್ ಸಂಬಳ ಫಿಕ್ಸ್ ಮಾಡಿ, ಮೇಲೆ ಯಾರು ರೆಮಡೀಸ್ ಹೋಗ್ಬೇಡಿ. ಸಂಬಳ ಫಿಕ್ಸ್ ಮಾಡಿ ಗೆದ್ಮೇಲೆ ಅವ್ರು ತೊಗೊಂಡು ಏಯ್ಟಿ ಪರ್ಸೆಂಟ್ ಪ್ರೊಡ್ಯೂಸರ್ಗೆ ಇಪ್ಪತ್ತು ಪರ್ಸೆಂಟ್ ಕೊಡಲಿ, ಗೊತ್ತಾಗುತ್ತೆ ಕಷ್ಟ ಬೀಳಲಿ. ಯಾಕೆಂದರೆ ಮೊದಲೆಲ್ಲ ಸಿನಿಮಾ ಅಂದರೆ ಫಸ್ಟ್ ಟೆಕ್ನಿಷಿಯನ್ ಕಲಿಬೇಕು, ಇಂಡಸ್ಟ್ರಿ ಟೆಕ್ನಿಕಲಿಗೆ ನಿಜವಾಗ್ಲೂ ವಿಜಯ್ ಡೈರೆಕ್ಟ್ರಿ ಮಟ್ಟ ನಾನು ಫಸ್ಟ್ ಸಿನಿಮಾ ನೋಡಿದಾಗ ಹೇಳಿದೆ ಎಕ್ಸ್ಟ್ರಾಡನರಿ. ಅವತ್ತು ಲೇಡೀಸ್ಗಳು ಬಂದು ಫಸ್ಟ್ ಡೇ ಅಂದರೆ ನಾನು ಊಹೆ ಮಾಡಲಿಲ್ಲ. ಆ ಸಿನಿಮಾನ ತೆಗಿಯೋ ಟ್ಯಾಲೆಂಟ್ ಬೇಕು, ನಿರ್ದೇಶಕ ಕೆಲಸನೇ ಕಲಿಬೇಕಾದ್ರೆ ಒಂದು ಟ್ಯಾಲೆಂಟು ಜನಗಳಿಗೆ ಏನು ಕೊಡಬೇಕು. ಅವರು ನಿರ್ದೇಶಕರಾಗಿ ಗೆದ್ರು, ನಟರಾಗಿದ್ರು, ಇನ್ನು ಅವ್ರ ಮೇಲೆ ಇವಾಗ ಇಬ್ಬರು ಕಲಾವಿದರು ಬೇರೆ ಇನ್ನು ಬರ್ತಾ ಇದ್ರೆ ಚಿತ್ರರಂಗಕ್ಕೆ ಇಂಡಸ್ಟ್ರಿಗೋಸ್ಕರ ಏನು ಬೇಕಾದ್ರೂ ಮಾಡೋಕ್ಕೆ ತ್ಯಾಗ ಮಾಡಿದ್ರೆ ಖುಷಿ ಆಗ್ತದೆ. ಯಾಕೆಂದರೆ ಅವ್ರು ಯಾವ ಪಾತ್ರ ಮಾಡೋಕ್ಕೂ ಎಲ್ಲ ರೆಡಿ ಇರ್ತಾರೆ. ಆ ಥರ ಮಾಡಬೇಕು ಕಲಾವಿದರು, ಎಲ್ಲ ಪ್ರೋತ್ಸಾಹ ಕೊಡಬೇಕು. ನಾವು ಒಳ್ಳೆ ಸಿನಿಮಾ ಮಾಡಿದ್ವಿ. ಇವತ್ತು ಫಸ್ಟ್ ಪ್ರಥಮ ಪ್ರೆಸ್ ಮೀಟ್ ಇದು. ನಾನು ಬೇರೆ ಮಾಧ್ಯಮದವ್ರು ಬಿಟ್ಟರೆ ಯಾರಿಗೂ ಹೇಳೋದು ಬೇಡ, ಯಾಕೆಂದರೆ ಇನ್ನು ಇನ್ನು ತುಂಬ ಜನ ಇರೋದು ಇದರಲ್ಲಿ ತುಂಬ ಜನ ಕಲಾವಿದರು ಹೇಳಿದ ತಕ್ಷಣ ಯಾರೂ ಒಬ್ಬರು ಇಲ್ಲ ಅಂತ ಹೇಳಿದ. ಯಾಕೆಂದರೆ ಅಷ್ಟು ಕಲಾವಿದರು ಎಲ್ಲರೂ ನಮ್ಗೆ ಸಂಪೂರ್ಣ ಸಹಕಾರ ಕೊಟ್ಟರು. ಪಾಪ ಕೆಲವರು ತುಂಬ ಪ್ರೀತಿಯಿಂದ ಮಾಡಿದ್ರು, ಕೆಲವರು ಏನು ಈಸ್ಕೊಳ್ದಲ್ಲೇ ಮಾಡಿದ್ರು, ಕೆಲವರು ಎಲ್ಲ ರೀತಿ ಕೋಪರೇಟ್ ಕೊಟ್ಟರೆ. ಚಿತ್ರರಂಗಕ್ಕೆ ಒಂದು ಒಳ್ಳೇದಾಗಲಿ, ಒಳ್ಳೇದಾಗಬೇಕು ಮಂಜು ಸರ್ ಮಾಡ್ತಾರೆ ಅಂತ. ಯಾಕೆಂದರೆ ನಾನು ಸುಮಾರು ಐವತ್ತು ಸಿನಿಮಾ ಮಾಡಿದ್ದೀನಿ. ಎಲ್ಲ ಕಲಾವಿದರು ನಮಗೆ ರಿಲೇಷನ್ನು, ನನ್ನ ಮನೆಯವರಿದ್ದಂಗೆ ನಾವೆಲ್ಲ ಪ್ರೋತ್ಸಾಹ ಕೊಟ್ಟಾಗ ನಾವು ಒಳ್ಳೆ ಸಿನಿಮಾಗಳು ಮಾಡೋಕೆ ನಮಗೂ ಆಸೆ. ಯಾಕೆ ನಾವು ಹಾಕೋ ದುಡ್ಡನ್ನ ನಮಗೆ ರಿಟರ್ನ್ ಬಂದರೆ ಸಾಕು, ಇವತ್ತು ಲಾಭ ಬೇಡ, ರಿಟರ್ನ್ ಬಂದರೆ ಚಿತ್ರರಂಗ ಚೆನ್ನಾಗಾಗುತ್ತೆ. ವಿಜಯ್ ಹೇಳ್ದಂಗೆ ಇವತ್ತು ನಾನು ಸಿನಿಮಾಗೆ ನೀವೇನು ಅನ್ಕೊಂಡು ನಿಮ್ಗಿಂತ ನೀವು ಹೇಳಿದ್ದೆಲ್ಲ ಚೆನ್ನಾಗಿ ಪಬ್ಲಿಸಿಟಿ ಮಾಡೋಣ, ಒಳ್ಳೇದಲ್ಲಿ ಚಿತ್ರರಂಗ ಚಿತ್ರರಂಗಗಳು ಬರ್ ಚಿತ್ರಗಳು ಹೋಗ್ಬೇಕು. ಯಾಕೆಂದರೆ ಚಿತ್ರಗಳು ಥಿಯೇಟ್ರು ಮುಚ್ಚವ್ರೆ, ಒಳ್ಳೆ ಸಿನಿಮಾ ಮಾಡಿದ್ವಿ, ಒಳ್ಳೇದಾಗುತ್ತೆ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. ಈ ಟೀಮು ಇವತ್ತು ಏನಾದ್ರು ಇಷ್ಟು ಕ್ಲೀನಾಗಿ ಆಗುತ್ತೆ ಅಂದರೆ ನಮ್ಮ ಎಸ್ ನಾರಾಯಣ, ವಿಜಯ್, ಇಡೀ ಟೀಮೇ ನಮಗೆ ಸಪೋರ್ಟ್ ಮಾಡಿದೆ. ನಾನು ನಿರ್ಮಾಪಕನಾಗಿ ದುಡ್ಡು ಹಾಕ್ಬೋದು, ದುಡ್ಡು ಎಲ್ಲರೂ ಹಾಕ್ತಾರೆ, ಆದರೆ ಈ ಥರ ಒಂದು ಟೀಮ್ ಸೆಲೆಕ್ಟ್ ಮಾಡೋದು ತುಂಬ ಕಷ್ಟ ಇಷ್ಟು ಕಲಾವಿದ ಸೇರೋಕ್ಕೆ. ಕಲಾವಿದರುಗಳು ಕೋಪರೇಷನ್ ಕೊಟ್ಟರೆ ಚಿತ್ರರಂಗ ನಿಜವಾದ ಎಲ್ಲ ಸಿನಿಮಾಗಳು ಪ್ರೊಡ್ಯೂಸರ್ ಬರ್ತಾರೆ. ಈಗ ಆಲ್ಮೋಸ್ಟ್ ಪ್ರೊಡ್ಯೂಸರ್ ನಿಂತೋಗ್ಬಿಟ್ಟವ್ರೆ, ಎಲ್ಲ ಕಲಾವಿದರು ಸಪೋರ್ಟ್ ಮಾಡೋ ಚಿತ್ರರಂಗಕ್ಕೆ ಸಿನಿಮಾಗಳು ಸ್ಟಾರ್ಟ್ ಆಗುತ್ತೆ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ.
ಪ್ರೆಸ್ ಆ್ಯಂಡ್ ಮೀಡಿಯಾವ್ರಿಗೆ ತುಂಬ thanks. ನಿಮ್ಮ ಸಪೋರ್ಟ್ ತುಂಬ ಇಂಪಾರ್ಟೆಂಟ್ ನಮಗೆ, ನಮ್ಮ ಸಿನಿಮಾಗೆ. ಎಲ್ಲರಿಗೂ thanks. Vijay sir ತುಂಬ thanks sir, ನಮ್ಮ ಮೂವಿಯಲ್ಲಿ ಮಾಡಿದ್ದಕ್ಕೆ. ನಿಮ್ಮ ಜೊತೆ ನಾನು ಸಿನಿಮಾ ಇದ್ದಿದ್ದಕ್ಕೆ ತುಂಬ thanks. Audience ತುಂಬ ನೋಡ್ತಾ ಇದ್ದೀವಿ ಪಿಕ್ಚರು. ನಿಮ್ಮ ಡೈರೆಕ್ಷನ್ ಜಾಸ್ತಿ ಹೋಗ್ಲಿದ್ದು ನಾನು ಯಾವಾಗ ಹೇಳ್ತಾ ಇರ್ತೀನಿ ಸರಿ ಸರ್ ಕೇಳಿ ಸರ್. ನಾನು ಎಷ್ಟು ಸಿಟಿ ಲೈಟ್ಸ್ ವೆಯ್ಟ್ ಮಾಡ್ತಾ ಇದ್ದೀನಿ ಆಡಿಯನ್ಸ್ ಆಗಿ. ತುಂಬ thanks sir.
ಈ ಸಿನಿಮಾ ತುಂಬಾ ಜನ ಸೀನಿಯರ್ಸ್ ಹಾಗೂ ಲೆಜೆಂಡರಿ ಪೀಪಲ್ ಜೊತೆ ಕೆಲಸ ಮಾಡೋದು ನಾನು ಒಂದು ಕಲ್ತಿದ್ದೇನು ಅಂತ ಹೇಳಿದ್ರೆ, ಇವಾಗ ನನ್ನ ಏಜ್ ಗ್ರೂಪ್ಗೆ ಯೂಶಲ್ ಆಗಿ ಡ್ಯಾಡಿ ಹೇಳ್ದಂಗೆ ಏನೇನೋ ಡಿಸ್ಕಷನ್ಸ್ ನಡೀತಾ ಇರುತ್ತೆ, ಒಂದು ಫಾಲ್ಸ್ ಇನ್ಫ್ಲೂಯೆನ್ಸ್ ಇಲ್ಲ ಏನೋ ಒಂದು ಇನ್ಫ್ಲೂಯೆನ್ಸ್ ಇರುತ್ತೆ. ಸೊ ನಾವು ಅನ್ಕೋತೀವಿ ಏ ಅದೇ ಯಾಕೆ ಹಿಂಗೆ ಯಾಕೆ ಅಂತ. ಬಟ್ ನನಗೆ ತುಂಬ ಕಲ್ತಿದ್ದೇನು ಅಂತ ಹೇಳಿದ್ರೆ ಎರಡು ವ್ಯಕ್ತಿಗಳಿಂದ, ಎರಡು ವ್ಯಕ್ತಿಗಳು ಇಬ್ರು ಫೇಮಸ್, ಹಂಗಾರೆ ಸ್ಟೇಜ್ ಮೇಲಿದ್ದಾರೆ, ಸುಮ್ಮನೆ ಹೇಳಬೇಕು ಮೆಚ್ಚಿಸ್ಬೇಕು ಅಂತ ಇಲ್ವೇ ಇಲ್ಲ. ಯಾಕಂದ್ರೆ ಆಫ್ ಸ್ಕ್ರೀನ್ ತುಂಬಾ ತುಂಬಾ ಫ್ರೆಂಡ್ಶಿಪ್ ಇದೆ ನನಗೆ. ಒಂದು ನಾರಾಯಣ್ ಸರ್ ಜೊತೆ ಮಾಡ್ಬೇಕಂದ್ರೆ ಫೈಟ್ ತೆಗಿತಾ ಇದೀವಿ, ನೈಟ್ ಸೀಕ್ವೆನ್ಸ್, ಸಂಜೆ ಆರು ಗಂಟೆಗೆ ಫೈಟ್ ಸ್ಟಾರ್ಟ್ ಆದ್ರೆ ಬೆಳಿಗ್ಗೆ ಐದು ಮುಕ್ಕಾಲ್ ತನಕ ಫೈಟ್ ತೆಗಿತೀವಿ. ನಾರಾಯಣ್ ಸರ್ ನಾಲ್ಕು ಗಂಟೆ ನಾಲ್ಕೂವರೆ ಆದ್ರೂ ನಿದ್ದೆನೇ ಬರಲ್ಲ. ನಾನು ಯೂಶಲ್ ಆಗಿ ಕೆಲಸ ಮಾಡಿದಾಗ ನೋಡಿ ಡೈರೆಕ್ಟರ್ಸ್ ಅಷ್ಟು ಅಟೆಂಟಿವ್ ಆಗಿರೋದೇ ನೋಡಿಲ್ಲ. ಇವ್ರು ಕ್ಯಾಮ್ರಾ ಪಕ್ಕ ನಿಂಗೆ ನಿಂತಿರ್ತಾರೆ, ಏನೊಂದು ಎಕ್ಸ್ಪ್ರೆಷನ್ ಸಿಕ್ಕಿದ ತಕ್ಷಣ ಆ ಚಿನ್ನ ಅದು ಬೇಕು ನನ್ಗೆ ಇರು, ಏ ಒಂದು ಕ್ಲೋಸ್ ಹಾಕಿ ಅದಕ್ಕೆ ಅಂತ ಹೇಳ್ತಾರೆ.
I was like so amazed. ಯಾಕಂದ್ರೆ ಇವತ್ತಿಗೆ ಇಷ್ಟು ಏಜ್ ಆದ್ರೂ ಹಿಂಗೆ ನಿಂತ್ಕೊಂಡಿವ್ರು, ನಮ್ಗಿರೋ ಎನರ್ಜಿಗಿಂತ ಡಬಲ್ ಎನರ್ಜಿ ಅವ್ರಿಗೆ. ಸೊ ಇಲ್ಲ ಇಲ್ಲ ನಾನು ನಂಬರ್ ಜಸ್ಟ್ ನಂಬರ್ ಅದು.
ಪಾಪ ನೀನು ಏಜ್ ಆಗಿರೋ ಬಗ್ಗೆ ಮಾತಾಡಬೇಡ. ನಾವೆಲ್ಲ ಸಿನಿಮಾ ಮಾಡೋರು.
ಸೊ ಇನ್ನೊಂದು ಹೇಳ್ಬೇಕಂತ ಹೇಳಿದ್ರೆ, ವಿಜಯ್ ಸರ್ ಅವ್ರ ಜೊತೆ ಫಸ್ಟ್ ಡೇ ಶೂಟಿಂಗ್ ಬಂದ್ರು. ಫಸ್ಟ್ ಡೇ ಸೀಕ್ವೆನ್ಸ್ ಇನ್ನೂ ಜ್ಞಾಪಕ ಇದೆ ನನಗೆ. ಬೆಳಗ್ಗೆ ಒಂಬತ್ತು ಗಂಟೆಗೆ ರೆಡಿಯಾಗಿ ಇದ್ರು. ಫಸ್ಟ್ ಸೀಕ್ವೆನ್ಸ್ ನಾನು ಅವ್ರ ಕಾಲರ್ ಹಿಡ್ಕೋಬೇಕು. ನನಗೆ ಅಯ್ಯೋ ಹೆಂಗೆ ಇದು ಹಿಡ್ಕೊಳ್ಳೋದು ಏನು ಅಂತ. ಅಣ್ಣ ಹಿಂಗಿದೆಯಣ್ಣ ಅಂದೆ. ಏ ರೆಡಿ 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 ಅಂದ್ರು. ಅಂದ್ರೆ ನನ್ನ ಸ್ಟಾರು ಇವನ್ ಯಾರು ಹೊಸ ಹುಡುಗ ಚಿಕ್ಕ ಹುಡುಗ ನನ್ನ ಕಾಲರ್ ಹಿಡ್ಕೊಳ್ಳೋದು ಇಲ್ವೇ ಇಲ್ಲ. It's like ಏಯ್ ಇಡೀ ಕರೆಕ್ಟಾಗಿ ನೀನು ಆ ಫೀಲ್ ಸಿಗ್ಲಿ ಅಂದ್ರು. ಹಾಗೆ ಜೊತೆಗೆ ನನ್ಗೆ ಅದು ಸಖತ್ ಖುಷಿ ಕೊಡ್ತು, ಒಬ್ರು ಆರ್ಟಿಸ್ಟ್ ಎಷ್ಟು ಡೆಡಿಕೇಟೆಡ್ ಇರ್ತೇವೆ ಅಂತ. ಅದ್ರ ಜೊತೆಗೆ ನಾರಾಯಣ್ ಸರ್ ಏನೇ ಹೇಳಿದ್ರು, ಒಬ್ಬ ಸ್ಟಾರ್ ಒಂದೇ ಒಂದು ಮಾತು ಹೇಳಿದಾರೆ, ಸರ್ ಹಿಂಗೆ ಸರ್, ಹೌದಾ ಸರ್, ಓಕೆ ಸರ್ ಅಂದ್ರು. ಸೊ ನನ್ಗೆ ಅವಾಗ ಅರ್ಥ ಆಗಿದೆ ಏನು ಅಂತ ಹೇಳಿದ್ರೆ, ಯಾರೇ ಡೈರೆಕ್ಟರ್ದು ಒಂದೇ ಒಂದು ಕ್ವಶನ್ ಕೇಳಬಾರ್ದು, ಡೈರೆಕ್ಟರ್ ಹೇಳಿದ್ ಮಾಡ್ಕೊಂಡು ಹೋಗ್ಬೇಕು ಅಂತ ಅಲ್ಲಿ ನಾನು ಕಲಿತೆ ಅದನ್ನ.
ಅದು ಎಸ್ ನಾರಾಯಣ್ ಸರ್ ಹತ್ರ ಮಾತ್ರ, ಬೇರೆಯವ್ರ ಹತ್ರ ಹೋಗಿ.
ಸೊ ಇಲ್ಲಿ ಇವತ್ತು ಪ್ರವೀಣ್ ಶೆಟ್ಟರ್ ಕೂಡ ಬಂದಿದ್ದಾರೆ, ನಮ್ಮ ರಕ್ಷಣಾ ವೇದಿಕೆಯವರು. Thank you sir ಬಂದಿರೋಕ್ಕೆ. ಹಾಗೆ ಎಲ್ಲ ಪ್ರಿಂಟ್ ಅಂಡ್ ಮೀಡಿಯಾ ಎಲ್ಲರಿಗೂ thank you, ಯಾವಾಗಲೂ ಸಪೋರ್ಟ್ ಮಾಡ್ತಾ ಇರ. ಖಂಡಿತ ಇದೊಂದು ಒಳ್ಳೆ ಸಿನಿಮಾ. ಸಿನಿಮಾ ಬಗ್ಗೆ ಡೈರೆಕ್ಟರ್ ಹೇಳಿದ್ದಾರೆ, ಖಂಡಿತ ನಿಜವಾಗ್ಲೂ ಎಲ್ಲರಿಗೂ ಇಷ್ಟ ಆಗುತ್ತೆ ಅಂತ ನಾನು ನಂಬಿದ್ದೀನಿ. ಆ, ನಮ್ದೆಲ್ಲ ಹರಿಸಿ ಬೆಳೆಸಿ. Thank you.
ನಾನು ಈ ಮೂಲಕ ನಮ್ಮ ಶ್ರೇಯಸ್ನೆಲ್ಲ ಎನ್ಕರೇಜ್ ಮಾಡಿ, ನಾನು ಅವನೊಬ್ಬ ದೊಡ್ಡ, ತುಂಬ ದೊಡ್ಡ ಸ್ಟಾರ್ ಆಗಲಿ ಅನ್ನೋ ಆಸೆ. ನಾನು ಯಾವಾಗಲೂ ಇಷ್ಟಪಡ್ತೀನಿ ಅವ್ನು ಒಳ್ಳೇದಾಗಲಿ ಅಂತ ನಿಜವಾಗ್ಲೂ.